She was like saying, she was suddenly she saw, saw me. She, what? Yeah, ఏమైంది నాన్న, ఏమైంది నాన్న బోల్కే she was into the stop breath. The major problem is ambulance only. Ambulance came late, around twenty minutes late. Again, ambulance came late, twenty minutes late. I thought today was today Pavi will be alive.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಮನುಷ್ಯನಿಗೆ ಯಾವ ರೀತಿ ಬೇಕಾದರೂ ಸಾವು ಬರಬಹುದು ಅನ್ನೋದಕ್ಕೆ ನಟಿ pavitra Jayaram ಅವರ ಸಾವೇ ಸಾಕ್ಷಿ. ನಾವೆಲ್ಲರೂ ಇಲ್ಲಿಯವರೆಗೆ ಅಂದ್ಕೊಂಡಿದ್ದೇನಪ್ಪ ಅಂದ್ರೆ, ಆಕ್ಸಿಡೆಂಟ್ ಆಗುತ್ತೆ, ಆ ಅಪಘಾತ ಸಂದರ್ಭದಲ್ಲಿ ವಿಪರೀತ ಪೆಟ್ಟಾಗುತ್ತೆ, ರಕ್ತಸ್ರಾವ ಆಗುತ್ತೆ, ಆ ಕಾರಣಕ್ಕಾಗಿ ನಟಿ pavitra Jayaram ಸಾವನ್ನಪ್ಪಿದ್ರು ಅಂತ. ಆದರೆ ಅಸಲಿ ವಿಚಾರ ಅದಲ್ಲ. pavitra Jayaram ಸೇರಿದಂತೆ ನಾಲ್ಕು ಮಂದಿ ಕಾರ್ನಲ್ಲಿ ಇದ್ರು. ಆದರೆ pavitra Jayaramಗಾಗ್ಲಿ ಇನ್ನುಳಿದಂಥವರಿಗಾಗ್ಲಿ ಯಾವುದೇ ರೀತಿಯಲ್ಲೂ ಕೂಡ ಗಂಭೀರ ಗಾಯ ಆಗ್ಲಿಲ್ಲ ಅಥವಾ ರಕ್ತಸ್ರಾವ ಕೂಡ ಆಗ್ಲಿಲ್ಲ. ಆದರೂ ಕೂಡ ಉಳಿದವರು ಬದುಕಿದ್ರು, pavitra Jayaram ಉಳಿಯಲಿಲ್ಲ. pavitra Jayaram ಸಾವನ್ನಪ್ತಾರೆ. pavitra Jayaram ಸಾವಿಗೆ ಅಸಲಿ ಕಾರಣ ಬೇರೆನೇ ಇದೆ. ಇಲ್ಲಿಯವರೆಗೆ ಎಲ್ಲರೂ ಅಪಘಾತ ಅಪಘಾತ ಅಂತಿದ್ರು. ಆದರೆ pavitra Jayaram ಜೊತೆಗೆ ಪ್ರಯಾಣ ಮಾಡ್ತಿದ್ದಂತಹ ಸಹನಟ ಅಸಲಿ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ, pavitra Jayaramಗೆ ಏನಾಯ್ತು ಅಂತ. ಹಾಗಾದ್ರೆ ಅವರಿಗೆ ಆಗಿದ್ದೇನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಜೊತೆಗೆ pavitra Jayaram ಅವರ ಬದುಕಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಡ್ತೀನಿ. ಕಾರಣ ಏನಪ್ಪಾ ಅಂದ್ರೆ, ಇವತ್ತು pavitra Jayaram ಅವ್ರನ್ನ ಓರ್ವ ಯಶಸ್ವಿ ನಟಿಯಾಗಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಓರ್ವ ಸ್ಟಾರ್ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ. ತೆಲುಗು ಇಂಡಸ್ಟ್ರಿಯಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದ್ದಾರೆ. ಆದರೆ ಅದರ ಹಿಂದೆ ಅವರು ಅನುಭವಿಸಿದಂಥ ನೋವು, ಸಂಕಟ ಬಹುತೇಕರಿಗೆ ಗೊತ್ತಿಲ್ಲ. ಯಾಕಂದ್ರೆ ವೈಯಕ್ತಿಕ ಬದುಕಿನ ಬಗ್ಗೆ ಅವರೆಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಲೈಬ್ರರಿನಾಗಿ, ಗಾರ್ಮೆಂಟ್ಸ್ನಲ್ಲಿ ಹೌಸ್ ಕೀಪಿಂಗ್ ಕೆಲಸ ಎಲ್ಲವನ್ನೂ ಕೂಡ ಮಾಡಿದ್ದಾರೆ pavitra Jayaram. ಹಾಗಾದ್ರೆ ಅವರ ಬದುಕಿನ ವಿಚಾರ ಏನು ಅದನ್ನು ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಆಗಿದ್ದೇನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, pavitra Jayaram ಇತ್ತೀಚೆಗೆ ಹೈದರಾಬಾದ್ನಲ್ಲೇ ಮನೆ ಮಾಡಿದ್ರು. ಹೈದರಾಬಾದ್ನಲ್ಲೇ ಬಹುತೇಕ ಇರ್ತಾ ಇದ್ರು. ಕಾರಣ ಕನ್ನಡ ಇಂಡಸ್ಟ್ರಿಯಲ್ಲಿ ಹೇಳ್ಕೊಳ್ಳುವಂತ ಅವಕಾಶ ಇರಲಿಲ್ಲ. ತೆಲುಗಿನಲ್ಲಿ ವಿಪರೀತ ಬ್ಯುಸಿಯಾಗಿದ್ರು. ಸಾಕಷ್ಟು ಸೀರಿಯಲ್ಗಳಲ್ಲಿ ಅವರು ಅಭಿನಯಿಸ್ತಾ ಇದ್ರು. ಆದರೆ ಭಾನುವಾರ ಅವರಿಗೆ ಶೂಟಿಂಗ್ ಇರಲಿಲ್ಲ. ಮಂಡ್ಯದ ಉಮ್ಮಡಹಳ್ಳಿಯವರವರು ಮೂಲತಃ ಮಂಡ್ಯದ ಉಮ್ಮಡಹಳ್ಳಿಯಲ್ಲೇ ಅವರ ತಂದೆ ತಾಯಿ ಇರ್ತಾರೆ, ಅವರ ಸಂಬಂಧಿಕರೆಲ್ಲರೂ ಕೂಡ ಇರ್ತಾರೆ. ಭಾನುವಾರ ಶೂಟಿಂಗ್ ಇಲ್ಲದಂತ ಸಂದರ್ಭದಲ್ಲಿ ತಂದೆ ತಾಯಿಯನ್ನ ನೋಡಿಕೊಂಡು ವಾಪಸ್ ಹೋಗ್ತಾ ಇದ್ರಂತೆ. ಅದರಲ್ಲೂ ಕೂಡ ಭಾನುವಾರ ಏನಾಗಿತ್ತು ಅಂದ್ರೆ, ಅವರಿಗೆ ನಟ ದರ್ಶನ್ ಅವರ ಸಿನಿಮಾದಲ್ಲೊಂದು ಆಫರ್ ಬಂದಂತ ಕಾರಣಕ್ಕಾಗಿ ಆ ಸಿನಿಮಾಗೆ ಸಹಿ ಮಾಡೋದಕ್ಕೆ ಅವರು, ಅವರ ಸಹನಟ, ಸಂಬಂಧಿಕರು ಇವರೆಲ್ಲರೂ ಕೂಡ ಈ ಹೈದರಾಬಾದ್ನಿಂದ ಮಂಡ್ಯಕ್ಕೆ ಬಂದಿದ್ರು. ಸಿನಿಮಾಗೆ ಸಹಿಯನ್ನು ಕೂಡ ಮಾಡ್ತಾರೆ, ಇರುವಂತ ಕೆಲಸ ಎಲ್ಲವನ್ನೂ ಕೂಡ ಮುಗಿಸ್ಕೊಳ್ತಾರೆ. ಅದೇ ರೀತಿಯಾಗಿ ಹೈದರಾಬಾದ್ನಿಂದ ಜೆಮಿನಿ ಟಿವಿಯಿಂದ ಕಾಲ್ ಬರುತ್ತಂತೆ, ಇಂಥದ್ದೊಂದು ಆಫರ್ ಇದೆ, ಸಹಿ ಮಾಡಬೇಕು ಅಂತ ಹೇಳಿ. ಹೀಗಾಗಿ ಏನು ಮಾಡ್ತಾರೆ, ನಟಿ ಅವರೆಲ್ಲರನ್ನೂ ಕೂಡ ಸೇರಿಸ್ಕೊಂಡು ಮಂಡ್ಯದಿಂದ ಸೀದಾ ಹೈದರಾಬಾದ್ ಕಡೆಗೆ ಕಾರ್ನಲ್ಲಿ ಪ್ರಯಾಣವನ್ನ ಮಾಡ್ತಾರೆ.
ಕಾರ್ನಲ್ಲಿ ಪ್ರಯಾಣ ಮಾಡುವಾಗ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಅವರು ಊರನ್ನ ಬಿಟ್ಟಿದ್ದಾರೆ. ಆದರೆ ಬೆಂಗಳೂರು ಬರುವಂತ ಸಂದರ್ಭದಲ್ಲಿ ಸಂಜೆ ಆಗಿತ್ತು, ವಿಪರೀತವಾಗಿ ಮಳೆ ಸುರಿತಾ ಇತ್ತು. ಮಳೆ ಸುರಿತಾ ಇದ್ದ ಕಾರಣಕ್ಕಾಗಿ ಹೆಚ್ಚು ಕಡಿಮೆ ಮೂರು ಗಂಟೆಗಳ ಕಾಲ ಅವರು ಬೆಂಗಳೂರಿನಲ್ಲೇ ಸ್ಟ್ರಕ್ ಆಗುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಎಲ್ಲರೂ ಕೂಡ ವಿಪರೀತ ದಣಿವಾಗಿದ್ರು, ವಿಪರೀತ ಸುಸ್ತಾಗಿದ್ರು, ಡ್ರೈವರ್ ಕೂಡ ಸುಸ್ತಾಗಿ ಬಿಟ್ಟಿದ್ರು. ಅಂತಿಮವಾಗಿ ರಾತ್ರಿ ಎಲ್ಲವೂ ಕೂಡ ಪ್ರಯಾಣ ಮುಂದುವರಿಯುತ್ತೆ. ಇನ್ನೇನು ಹೈದರಾಬಾದನ್ನ ತಲುಪಿದ್ವಿ ಅಂದ್ರೆ ಅವರ ಮನೆಯನ್ನ ತಲುಪಿದ್ವಿ ಎನ್ನುವಷ್ಟರ ಸಂದರ್ಭದಲ್ಲಿ, ಇನ್ನು ಸ್ವಲ್ಪ ದೂರ ಇದೆ, ಇನ್ನು ಸ್ವಲ್ಪ ಗಂಟೆಗಳ ಪ್ರಯಾಣ ಎನ್ನುವಷ್ಟರ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ಅವಘಡ ಸಂಭವಿಸಿ ಬಿಡುತ್ತೆ. ಈ ಸರ್ಕಾರಿ ಬಸ್ ಇದೆಯಲ್ಲ, ಆರ್ ಟಿ ಸಿ ಬಸ್ ಇದೆಯಲ್ಲ, ಅದು ಕಂಟ್ರೋಲ್ ತಪ್ಪಿ ಸ್ಕಾರ್ಪಿಯೋಂದಕ್ಕೆ ಡಿಕ್ಕಿ ಹೊಡೆಯುತ್ತೆ. ಹೀಗಾಗಿ ಇವರ ಕಾರಿನ ಡ್ರೈವರ್ಗೆ ತಕ್ಷಣಕ್ಕೆ ಏನ್ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅವರು ಡಿವೈಡರ್ ಕಡೆಗೆ ತಿರುಗಿಸ್ಕೊಂಡು ಬಿಡ್ತಾರೆ. ಅವರಿಗೂ ಕೂಡ ಕಂಟ್ರೋಲ್ ತಪ್ಪುತ್ತೆ. ಅಷ್ಟೊತ್ತಿಗೆ ಆರ್ ಟಿ ಸಿ ಬಸ್ ಬಂದು ಇವರ ಕಾರಿಗೆ ಡಿಕ್ಕಿ ಹೊಡೆದು ಬಿಡುತ್ತೆ. ಕಾರ್ ಪಲ್ಟಿ ಆಗುತ್ತೆ. ಕಾರ್ನಲ್ಲಿ ಇದ್ದಂಥವರೆಲ್ಲರೂ ಕೂಡ ತಕ್ಷಣವೇ ಸ್ಥಳೀಯರು ರಕ್ಷಿಸುವಂತ ಪ್ರಯತ್ನವನ್ನು ಕೂಡ ಪಡ್ತಾರೆ. ಆಗ ಸಹ ನಟ ಚಂದ್ರಕಾಂತ್ ಇರ್ತಾರಲ್ಲ, ಅವ್ರಿಗೆ ಮಾತ್ರ ಸಣ್ಣ ಪುಟ್ಟ ಗಾಯ ಆಗಿರುತ್ತೆ ಬಿಟ್ರೆ ಉಳಿದಂಥವ್ರಿಗೆ ಯಾರಿಗೂ ಕೂಡ ಯಾವುದೇ ಗಾಯವೂ ಕೂಡ ಆಗಿರ್ಲಿಲ್ಲ. ಆದ್ರೆ ಪ್ರತಿಯೊಬ್ಬರು ಕೂಡ ಶಾಕ್ಗೆ ಒಳಗಾಗಿದ್ರು. ಇಲ್ಲಿ ಇರುವುದು ಅಸಲಿ ವಿಚಾರ. pavitra Jayaram ಅವರಿಗೆ ರಕ್ತಸ್ರಾವ ಆಗಿತ್ತು, ವಿಪರೀತ ಪೆಟ್ಟಾಗಿತ್ತು ಎನ್ನುವಂಥ ಸುದ್ದಿ ಇಲ್ಲಿವರೆಗೆ ಇತ್ತಲ್ಲ, ಆದ್ರೆ ಅಂಥದ್ದೇನು ಕೂಡ ಆಗಿಲ್ಲ. ಆದ್ರೆ ಆಗಿದ್ದೇನು ಗೊತ್ತಾ? pavitra Jayaram ಅವರು ತಕ್ಷಣಕ್ಕೆ ಚಂದ್ರಕಾಂತ್ ಅವರ ಕಡೆಗೆ ತಿರುಗಿ ನೋಡ್ತಾರಂತೆ. ಏನಾಯ್ತು ಅಂತ ಜೋರಾಗಿ ಕೇಳ್ತಾರಂತೆ. ಉಸಿರು ಒಮ್ಮೆ ಹೊರಗಡೆ ಹೋಗಿ ಒಳಗಡೆ ಎಳ್ಕೊಂಡು ಬಿಡ್ತಾರೆ. ಅಷ್ಟೊತ್ತಿಗೆ ಶಾಕ್ಗೆ ಒಳಗಾಗಿ ಬಿಡ್ತಾರೆ. ಶಾಕ್ಗೆ ಒಳಗಾಗಿದ್ದಂಥ pavitra Jayaram ಅಲ್ಲೇ ತಲೆ ಸುತ್ತಿ ಬೀಳ್ತಾರೆ. ಪ್ರಜ್ಞೆ ತಪ್ಪು ಹೋಗಿ ಬಿಡುತ್ತೆ. ತಕ್ಷಣದ ಆಂಬ್ಯುಲೆನ್ಸ್ಗೆ ಫೋನ್ ಮಾಡ್ತಾರೆ. ಆದ್ರೆ ಆಂಬ್ಯುಲೆನ್ಸ್ ಬರೋದು ಹೆಚ್ಚು ಕಡಿಮೆ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ತಡ ಆಗುತ್ತೆ. ತಕ್ಷಣಕ್ಕೆ ಬಂದ್ರೆ ಅವ್ರನ್ನ ಉಳಿಸ್ಕೊಳ್ಳುವಂತ ಅವಕಾಶ ಇತ್ತಂತೆ. ಆದ್ರೆ ಆಂಬ್ಯುಲೆನ್ಸ್ ಬರೋದು ಲೇಟ್ ಆಗ್ಬಿಡುತ್ತೆ. ಆಸ್ಪತ್ರೆಗೆ ದಾಖಲಿಸ್ತಾರೆ. ಅಲ್ಲಿ ಡಾಕ್ಟರ್ ನೋ ಮೋರ್ ಅಂತೇಳಿ ಹೇಳಿಬಿಡ್ತಾರೆ. ಆಗ ಡಾಕ್ಟರ್ ಹೇಳಿದಾಗ ಕಾರಣ ಗೊತ್ತಾಗಿದ್ದು ಅದೇನಪ್ಪಾ ಅಂದ್ರೆ pavitra Jayaram ಅವರಿಗೆ ಬ್ರೈನ್ ಸ್ಟ್ರೋಕ್ ಆಗಿರುತ್ತೆ. ಬಂಧುಗಳೇ, ಇತ್ತೀಚೆಗೆ ಬ್ರೈನ್ ಸ್ಟ್ರೋಕ್ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇತ್ತೀಚೆಗೆ ಸ್ವತಃ ನಾನು ಕೂಡ ಓರ್ವ ಸ್ನೇಹಿತರನ್ನ ಆ ಕಾರಣಕ್ಕಾಗಿ ಕಳ್ಕೊಂಡು ಬಿಟ್ವಿ. ಇತ್ತೀಚೆಗೆ ಅಂತಹ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಡಾಕ್ಟರ್ ಕೊಟ್ಟಂತ ಕಾರಣ ಏನಪ್ಪಾ ಅಂದ್ರೆ pavitra Jayaram ವಿಪರೀತ ದಣಿದು ಬಿಟ್ಟಿದ್ರು. ಅಂದ್ರೆ ಅವರು ದೈಹಿಕವಾಗಿ ದಣಿದಿದ್ ಮಾತ್ರ ಅಲ್ಲ, ಕಂಪ್ಲೀಟ್ ಆಗಿ ಮಾನಸಿಕವಾಗಿಯೂ ಕೂಡ ಅವರು ಟಯರ್ಡ್ ಆಗಿ ಬಿಟ್ಟಿದ್ರು. ಯಾಕಂದ್ರೆ ಹೈದರಾಬಾದ್ನಿಂದ ಮಂಡ್ಯ, ಮಂಡ್ಯದಿಂದ ಹೈದರಾಬಾದ್, ಅದರ ನಡುವೆ ಬೇರೆ ಬೇರೆ ಕೆಲಸ, ಬೇರೆ ಬೇರೆ ಸಹಿ, ಇದೆಲ್ಲದರಿಂದಲೂ ಕೂಡ ದಣಿದು ಬಿಟ್ಟಿದ್ರು. ಜೊತೆಗೆ ವಿಪರೀತ ಮಳೆ ಇದ್ದಂಥ ಕಾರಣಕ್ಕಾಗಿ ಟ್ರಾಫಿಕ್ನಲ್ಲಿ ಸ್ಟ್ರಕ್ ಆಗಿಬಿಟ್ಟಿದ್ರು. ಅದರಿಂದಲೂ ಕೂಡ ಅವರು ಟಯರ್ಡ್ ಆಗಿಬಿಟ್ಟಿದ್ರು. ಜೊತೆಗೆ ಆ ಶಾಕ್ನಿಂದಾಗಿ pavitra Jayaram ತಕ್ಷಣಕ್ಕೆ ಸಾವನ್ನಪ್ಪಿ ಬಿಡ್ತಾರೆ. ಇದು ಅಸಲಿ ಕಾರಣ. ಅಂದ್ರೆ ಅಪಘಾತದ ರಕ್ತಸ್ರಾವಕ್ಕೆಲ್ಲ ಬ್ರೈನ್ ಸ್ಟ್ರೋಕ್ನಿಂದಾಗಿ ಅವರು ಪ್ರಾಣ ಕಳ್ಕೊಂಡಿದ್ದು. ಇದು ಗೊತ್ತಾಗ್ತಿರುವಂತಹ ಸಂಗತಿ. ಇನ್ನು pavitra Jayaram ಅವರ ಬದುಕಿಗೆ ಸಂಬಂಧಪಟ್ಟಾಗ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತೀನಿ. ಅದಾದ ಬಳಿಕ ಅವರ ಸ್ನೇಹಿತರೆಲ್ಲರೂ ಕೂಡ ಮಾತಾಡಿದ್ದಾರೆ, ಅದನ್ನು ಕೂಡ ಕೇಳಿಸ್ಕೊಳ್ಬಹುದು.
pavitra Jayaram ನಾನು ಆಗ್ಲೇ ಹೇಳಿದ ಹಾಗೆ ಮೂಲತಃ ಮಂಡ್ಯದ ಹುಮ್ಮ ಉಮ್ಮಡಹಳ್ಳಿಯವರು, ಗ್ರಾಮೀಣ ಪ್ರದೇಶದವರು, ಸಾಧಾರಣವಾದಂಥ ಕುಟುಂಬದಲ್ಲಿ ಅವರು ಹುಟ್ಟದಂಥವರು. ಎಸ್ ಎಲ್ ಸಿ ಮುಗಿಸಿ ಪಿ ಯು ಸಿಗೆ ಹೋಗುವಂಥ ಸಂದರ್ಭದಲ್ಲಿ ಅಪ್ಪ ಅಮ್ಮ ಮದುವೆ ಮಾಡುವಂಥ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಬರೀ ಹದಿನಾರನೇ ವಯಸ್ಸಿಗೆ ಅವ್ರಿಗೆ ಮದುವೆ ಆಗುತ್ತೆ. ಮದುವೆ ಆದ ನಂತರ ಇಬ್ಬರು ಮಕ್ಕಳು ಕೂಡ ಆಗ್ತಾರೆ. ಮಕ್ಕಳಾದ ನಂತರ ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯ ಬಂದಂಥ ಕಾರಣಕ್ಕಾಗಿ ಡಿವೋರ್ಸ್ ಆಗಿ ಬಿಡುತ್ತೆ. ಅದಾದ ಬಳಿಕ pavitra Jayaram ಅನುಭವಿಸಿದಂಥ ಕಷ್ಟ ಇದೆಯಲ್ಲ, ಒಂದೆರಡು ಅಲ್ವೇ ಅಲ್ಲ. ಬದುಕಿನ ಬಂಡಿ ಸಾಗಬೇಕಿತ್ತು, ಇಬ್ಬರ ಮಕ್ಕಳನ್ನ ಸಾಕಬೇಕಿತ್ತು. ಈ ಕಾರಣಕ್ಕಾಗಿ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡಿದ್ದಾರೆ, ಹೌಸ್ ಕೀಪಿಂಗ್ ಕೆಲಸ ಮಾಡಿದ್ದಾರೆ, ಲೈಬ್ರರಿಯನ್ ಆಗಿ, ಸೇಲ್ಸ್ ಗರ್ಲ್ ಆಗಿ, ಹೀಗೆ ಏನೇನು ಕೆಲಸವನ್ನ ಮಾಡೋದಕ್ಕೆ ಸಾಧ್ಯವೋ ಎಲ್ಲ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅದಾದ ಬಳಿಕ ಒಬ್ರು ಡೈರೆಕ್ಟರ್ ಪರಿಚಯ ಆಗ್ತಾರೆ. ಈ ಡಾಕ್ಯುಮೆಂಟ್ರಿ ಅದೆಲ್ಲವನ್ನು ಕೂಡ ಮಾಡ್ತಿರ್ತಾರೆ pavitra Jayaram. ಕೊನೆಯದಾಗಿ pavitra Jayaramಗೆ ಈ ಜೋಕಾಲಿ ಸೀರಿಯಲ್ನಲ್ಲಿ ಒಂದು ಪಾತ್ರ ಸಿಗತ್ತೆ. ಅದು ಯಾರೋ ಒಬ್ರು ಪ್ರಮುಖ ಆರ್ಟಿಸ್ಟ್ ಕೈ ಕೊಟ್ಟಿರ್ತಾರೆ. ಆ ಕಾರಣಕ್ಕಾಗಿ ಆ ಪ್ಲೇಸಿಗೆ pavitra Jayaram ಅವರನ್ನ ಹಾಕಲಾಗುತ್ತೆ. ಆ ಸೀರಿಯಲ್ ಅಲ್ಲಿ ತಕ್ಕ ಮಟ್ಟಿಗೆ ಹೆಸರು ಮಾಡ್ತಾರೆ. ಆ ಕಾರಣಕ್ಕಾಗಿ ರೋಬೋ ಫ್ಯಾಮಿಲಿ, ರಾಧಾ ರಮಣ, ನೀಲಿ ಎನ್ನುವಂತ ಸಾಲು ಸಾಲು ಸೀರಿಯಲ್ಗಳಲ್ಲಿ ಅವಕಾಶ ಸಿಗುತ್ತೆ. ತ್ರಿನಯನಿ ಎನ್ನುವಂತ ಸೀರಿಯಲ್ ಅವರ ಬದುಕನ್ನ ಬದಲಿಸಿ ಬಿಡುತ್ತೆ. ತೆಲುಗು ಇಂಡಸ್ಟ್ರಿಯಲ್ಲಿ ಒಳ್ಳೆ ಅವಕಾಶಗಳನ್ನ ಅವರಿಗೆ ಕೊಡಿಸಿ ಬಿಡುತ್ತೆ. ಆ ಸೀರಿಯಲ್ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಕನ್ನಡದಲ್ಲೂ ಕೂಡ ಡಬ್ ಆದಂತ ಕಾರಣಕ್ಕಾಗಿ ಕನ್ನಡದವರಿಗೂ ಕೂಡ ಪರಿಚಯ ಆಗ್ತಾರೆ. ಇದೀಗ ಸಾಲು ಸಾಲು ಅವಕಾಶಗಳಿದ್ವು. ಹೆಚ್ಚು ಕಡಿಮೆ ಇಲ್ಲಿವರೆಗೆ ಹದಿನಾರರಿಂದ ಹದಿನೇಳು ಸೀರಿಯಲ್ಗಳಲ್ಲಿ ಅಭಿನಯಿಸಿದ್ದಾರೆ. ಸದ್ಯ ಮೂರ್ನಾಲ್ಕು ಸೀರಿಯಲ್ಗಳಲ್ಲಿ ಒಟ್ಟೊಟ್ಟಿಗೆ ಅಭಿನಯಿಸ್ತಾ ಇದ್ರಂತೆ. ಹೀಗಿರುವಂತಹ ಸಂದರ್ಭದಲ್ಲಿ ಇಂತಹ ಪರಿಸ್ಥಿತಿ ಎದುರಾಯಿತು. ಹಾಗೆ ಅವರ ಬದುಕಿನಲ್ಲಿ ಹೊಸದೊಂದು ಆಶಾಕಿರಣ ಬರ್ತಾ ಇತ್ತಂತೆ. ಎರಡನೇ ಮದುವೆಗೆ ಪ್ಲಾನ್ ಮಾಡ್ತಾ ಇದ್ರಂತೆ. ಅಂದ್ರೆ ಚಂದ್ರಕಾಂತ್ ಅಂತ ಅವರ ಸಹನಟ ಇದ್ದಾರಲ್ಲ, ಕಣ್ಣೀರು ಹಾಕ್ತಿದ್ದಾರಲ್ಲ, ಅವ್ರ ಜೊತೆಗೆ ಇನ್ನೊಂದು ಮದುವೆ ಆಗೋದಕ್ಕೆ ಅವ್ರು ಪ್ಲಾನ್ ಮಾಡ್ಕೊಂಡಿದ್ರಂತೆ. ಬದುಕು ಎಲ್ಲವೂ ಸರಿಯಾಗಿ ಸಾಕ್ತಿದೆ ಅನ್ನುವಂಥ ಸಂದರ್ಭದಲ್ಲಿ ಭಗವಂತ ಅವರ ಬದುಕನ್ನೇ ಕಿತ್ಕೊಂಡು ಬಿಟ್ಟ ಅಥವಾ ಅವರ ಪ್ರಾಣವನ್ನೇ ತೆಗೆದು ಬಿಟ್ಟ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು pavitra Jayaram ಅವರ ಬದುಕಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
Uh, actually, uh, we were traveling from Bangalore to Hyderabad. Uh, we almost, uh, we started here from two thirty in the afternoon. We started and, uh, it was in heavy rain between like five to seven o'clock. It was three hours complete rain. So because of rain, we were, uh, in the, uh, middle of the traffic. After that, it was like we completely like tired, like we were traveling from the other place, so we were tired, we were completely asleep. In the car, there was four people. Driver was there. Beside driver, there was like, uh, Pavitra's, uh, sister daughter was there. I was beside the driver. Pavi was beside me. Pavitra was beside me. We were traveling. We were completely in the sleep mode. And, uh, suddenly, like driver, driver hit in the, he was telling that he was traveling on the sixty feet road. Suddenly the R T C bus came and hit into the, uh, Scorpio vehicle. He suddenly, with like tense, he, he drew this, uh, like wheel to the right side. It went out into the speed breaker and he hit into the standard bus. And, uh, actually, to be frank, no one got hurted. Only myself got hurted. And here I got a fracture also. Here I got a fracture and my head was, uh, damaged.
Till my knowledge, there was no other, uh, no one was hurted. Like Pavitra was also like it wasn't, she she's having some like intensity and this, she was in the shock. She was like saying, she was suddenly she saw, saw me, she, what, yeah, ఏమైంది నాన్న, ఏమైంది నాన్న బోల్కే she was into the stop breath. Okay, she was into the stop breath, and I was into the unconscious mode. Unconscious in the sense like I think someone was telling it was into twelve forty to one between in the midnight. And uh, ambulance, the major, the major problem is ambulance only. Ambulance came late, around twenty minutes late. The fucking ambulance came late, twenty minutes late. I thought today was, today Pavi will be alive. Ambulance came fifteen minutes late. So I was unconscious and we went to hospital. I was unconscious. I don't know what happened. I was conscious after four o'clock in the A M. Suddenly, like, they woke me up. They said the reason, like, so and so. Okay. In that gap, like, I, I don't know, without my knowledge, I hit in every doctors and they were saying to admit me for one day off in mental hospital. Because of that shock, I was doing something else. So, I was no, not there.
How was other condition?
No, no one was hurted. No one got hurted. And the lucky is the friend people have, the friend balloons was open. Friend.
But the but the reason is uh, you not get the in time of the ambulance.
Yes.
Your good name?
My name is Chandu and I'm from Telugu film industry. And uh, me and Pavitra, we worked a couple of projects. And uh, we were like uh, working from four years in Trinayani serial, which is same coming into Kannada also. And the bad luck is this twenty-four twenty-five, we are about to sign the Kannada movie also. With the D-Boss, we were, we were about to see the movie. And
ಅಂದರೆ ಆಬ್ವಿಯಸ್ಲಿ ಈ ಟೈಮಲ್ಲಿ ಏನು ಹೇಳ ಏನು ಹೇಳೋಕ್ಕಾಗುತ್ತೆ, ತುಂಬಾ ನೋವಾಗುತ್ತೆ. Because ಯಾರು ಎಕ್ಸ್ಪೆಕ್ಟೇ ಮಾಡಲಿಲ್ಲ ಈ ಥರ ಆಗುತ್ತೆ ಅಂತ. ಒಂದು, ಎರಡು, ಐದು ವರ್ಷ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಆಮೇಲೆ ಅದನ್ನೇ ಹೇಳ್ತಿದ್ದೆ ಇಷ್ಟೊತ್ತರು, ಸೆಟ್ಟಲ್ಲಿ ಬಹುಶಃ ನಾವು ಮನೆಗಿಂತ ಜಾಸ್ತಿ ಸೆಟ್ಟಲ್ಲಿ ಜೀವನ ಮಾಡಿದ್ದೀವಿ. ಸೊ ತಿಂಗ್ಳಿಗೆ ಹದಿನೈದು ದಿನ ನಾವು ಹೈದರಾಬಾದಲ್ಲಿ ಕೆಲಸ ಮಾಡ್ತೀವಿ. ಸೊ ಜೊತೆ ಅವ್ರ ಜೊತೆ ಒಂದು ಒಡನಾಟ ಏನಿರುತ್ತೆ ತುಂಬ ಒಂದು ದೊಡ್ಡ ಮಟ್ಟದಲ್ಲಿರುತ್ತೆ. ಈ ಟೈಮಲ್ಲಿ ನಮ್ಮ ಅವ್ರೇನು ಬೇರೆ ಅಲ್ಲ, ಮನೆಯವ್ರು ಬೇರೆ ಅಲ್ಲ, ಆ ಥರನೇ. ಅಂದರೆ ಯಾರೋದ್ರೂ ನೋವು ನೋವೇ. ಅಂಥದ್ರಲ್ಲೂ ಇಷ್ಟು ಹತ್ರದಲ್ಲಿರೋರು ಯಾರಾದರೂ ಹಿಂಗೆ ತೀರ್ಕೊಂಡಾಗ ಏನಾಗುತ್ತೆ, ಅದು ಬೇರೆ ಥರನೇ ಒಂಥರ ನೋವು, ಅದು ಹೇಳ್ಕೊಳ್ಳೋದಕ್ಕಾಗಲ್ಲ ಮಾತುಗಳಲ್ಲಿ. ಅವ್ರೀಗ ಎಲ್ಲರೂ ದೇವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಬೇಡ್ಕೊತೀನಿ ಅಷ್ಟೆ.
ಒಂದಷ್ಟು ಬೇರೆ ಪ್ರಾಜೆಕ್ಟ್ಗಳೆಲ್ಲ ಕೂಡ ಈಗ ಆಸೈನ್ ಆಗಿದೆ ಅಂತ ಇಟ್ಕೋತೀವಿ. ಅಂದರೆ ದರ್ಶನ್ ಅವ್ರ ಜೊತೆಗೆಲ್ಲ ಶೂಟಿಗೆ.
ಈ ಟೈ ಈ ಟೈಮಲ್ಲಿ ಬೇಡ, ಅದು ಖುಷಿ ಆಗುತ್ತೆ. ಅಂದರೆ ಇದೊಂದು ದೇವರು ಈ ಥರ ಒಂದು ಅಷ್ಟು ಚಿಕ್ಕ ವಯಸ್ಸಿಗೆ ಅವ್ರನ್ನ ಕರ್ಕೊಂಡಿದ್ದಾರೆ, ನಿಜವಾಗ್ಲೂ ನೋವಾಗುತ್ತೆ. ಆದರೆ ಒಂದು ಕಡೆ ಏನು ಮನ್ಸಿಗೆ ನೋವು ನೋವಾಗೋದೇನೆಂದರೆ ಯಾರೂ ಇದನ್ನು ಎಕ್ಸ್ಪೆಕ್ಟೇ ಮಾಡಿಲ್ಲ. ಈಗ ಈಗ ನಾವೆಲ್ಲ ತಿಂಗಳಿಗೆ ಹದಿನೈದು ದಿನ ಕೆಲಸ ಮಾಡ್ತೀವಿ, ನಾವೆಲ್ಲ ಜೊತೆಗೆ ಕೆಲಸ ಮಾಡ್ತೀವಿ, ಜೊತೆಗೆ ಇರ್ತೀವಿ. ಸೊ ಅದೇನಾಗುತ್ತೆ, ನಮ್ಮ ನಮ್ಮ ಒಂದು ಒಳಗೆ ಆ ಬಾಂಧವ್ಯ ಬೇರೆ ಥರ ಇರುತ್ತೆ. ಸೊ ಅವ್ರಿಗಿಲ್ಲ ಅಂತಂದಾಗ ಭಾಳನೇ ಬೇಜಾರಾಗುತ್ತೆ.
ಆ ಸಂದರ್ಭದಲ್ಲಿ ಆಂಬುಲೆನ್ಸ್ ಇನ್ ಟೈಮ್ ಸಿಗಲಿಲ್ಲ ಅನ್ನೋದು ಒಂದು ದುರಂತ.
ಹೌದು, ಅದನ್ನೇ ಅವರು ಇದು ಹೇಳಿದ್ರು, ಚಂದು ಅವ್ರು ಅದೇ ಹೇಳಿದ್ರು, ಚಂದ್ರಕಾಂತ್ ಅವ್ರು ಏನು ಹೇಳಿದ್ರು ಅಂದರೆ, ಆ್ಯಂಬುಲೆನ್ಸ್ಗೆ ಎಂಥ ಟೈಮ್ పడింది
The same day fifteen minutes late అయిపోయింది అంబులెన్స్.
అప్పటిదాకా మాట్లాడింది పవిత్ర
అదే లైక్ బ్రీత్లో ఉంది, లాస్ట్ బ్రీత్లో ఉంది. అంబులెన్స్ వస్తే షీమే
లాస్ట్ బ్రీత్ తీసుకున్నాను.
ఈరోజు.
ಏನಂತೀರಿ ಸರ್ ಆ ಆ ವ್ಯವಸ್ಥೆಗೆ?
ಅಂದರೆ ಈ ಈಗ ಇಲ್ಲಿ ಇಲ್ಲಿ ಯಾ ಇಲ್ಲಿ ಯಾರನ್ನು ಬ್ಲೇಮ್ ಮಾಡೋವಂಥ ಒಂದು ಪರಿಸ್ಥಿತಿ ಇಲ್ಲ.
ಯಾಕೆಂದರೆ ಅಂಥ ಸಂದರ್ಭದಲ್ಲಿ
ಫಸ್ಟ್ ಆಫ್ ಆಲ್ ಈಗೇನಾಗಿದೆ, ಅವರೇ ಇಲ್ಲ ಅಂದಾಗ ಈಗ ಯಾರನ್ನು ಬ್ಲೇಮ್ ಮಾಡಿ ಏನಾಗುತ್ತೆ ಇವಾಗ? ಆ ಟೈಮಲ್ಲಿ ಆಕ್ಸಿಡೆಂಟ್ ಆಗಿತ್ತಪ್ಪ, ಅಥವಾ ನೈಟ್ ಆ್ಯಂಬುಲೆನ್ಸ್ ಬಂದು ಲೇಟ್ ಆಗಿತ್ತಪ್ಪ, ಅಥವಾ ಈ ಟೈ ಆ ಟೈಮಲ್ಲಿ ಹೊರಟಿದ್ದೆ ತಪ್ಪ ಅನ್ನೋಂಥ ವಿಮರ್ಶೆ ಮಾಡ್ಕೊಂಡು ಕೂತ್ಕೊಂಡ್ರೆ ಯೂಸ್ ಇಲ್ಲ. ಆಗ ಏನಾಗುತ್ತೆ, ಹೋಗಿದ್ದು ಪ್ರಾಣ ವಾಪಸ್ ಏನು ಬರಲ್ಲ. ಒಂದು ಎರಡು ಹೇಳಲ್ವಾ, ತುಂಬ ನೋವಾಗತ್ತೆ ಈ ಥರ ಹಿಂಗಾದಾಗ. ಸೊ ಸಿ ಬೇರೆ ಯಾವುದಕ್ಕಾದರೆ ಪ್ರಿಪೇರ್ಡಾಗಿ ಏನೋ ಹೇಳ್ಬೋದು, ಈ ಥರ ಸಂದರ್ಭದಲ್ಲಿ ಏನು ಪ್ರಿಪೇರ್ಡಾಗಿ ಹೇಳ್ತೀರಾ ಅಲ್ವಾ? ಅಂದರೆ ತುಂಬ ನೋವಾಗುತ್ತೆ. ಬಟ್ ಎಲ್ಲೇ ಇರಲಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡ್ಕೊಳ್ತೀನಿ. ಒಂದು ಆ ನೋವಿನ ಈ ಥರ ಟೈಮಲ್ಲಿ ಡೆಫಿನೆಟ್ಲಿ ಯಾರು ಎಕ್ಸ್ಪೆಕ್ಟೇ ಮಾಡಲ್ಲ ಈ ಥರ ಏನಾಗುತ್ತೆ ಅಂತ. ಕೆಲಸ ಮಾಡಿದ್ವಿ ಜೊತೆಗೆ, ಮೂರು ದಿನ ಮುಂಚೆ ಮಾತಾಡಿದ್ದೀವಿ ನಾವೆಲ್ಲ, ಒಟ್ಟಿಗೆ ಕೆಲಸ ಮಾಡಿ ಶೂಟ್ ಮಾಡಿದ್ದೀವಿ. ಈಗ ಹದಿನೈದು ತಾರೀಕಿನ ಮತ್ತೆ ಶೂಟ್ ಇತ್ತು. ಮದರ್ಸ್ ಡೇ ಸ್ಪೆಷಲ್ಗೆ ನಾವೆಲ್ಲ ಒಂದು ಇವೆಂಟ್ ಮಾಡಿದ್ವಿ. ಸೊ ಆ ಇವೆಂಟಲ್ಲಿ ಕೂಡ ಎಷ್ಟು ಚೆನ್ನಾಗಿ ಕುಣಿದಿದ್ದೀವಿ, ಎಲ್ಲ ಆ್ಯಕ್ಟ್ ಮಾಡಿದ್ದೀವಿ, ಎಲ್ಲ ಒಂದು ಸ್ಕಿಟ್ಟೆಲ್ಲ ಮಾಡಿದ್ವಿ. ತುಂಬ ನೋವಾಗುತ್ತೆ. ಚಂದು ಚಂದುಗೌಡ.
ಇವೆಲ್ಲ ಆಂಬುಲೆನ್ಸ್ ಕೊಡಬಾರ್ದು.